Hi friends, welcome back to my YouTube channel. ಯಾರ್ಯಾರೆಲ್ಲ ಈ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ನೋಡಿ, ಇವತ್ತು ನನ್ನ ಮಗಳದು ಹೊಸ್ಗೆ ಇದೆ. ಸೊ ಹಂಗಾಗಿ ಎಲ್ಲರೂ half saree function, half nail polish ಹಾಕ್ಕೊಂಡಿದ್ದೀವಿ.
ಹಾಫ್ ಸ್ಯಾರಿ ಫಂಕ್ಷನ್ ಅಂತ ಹೇಳು ಸ್ವಲ್ಪ.
ನೀನು ತೋರಿಸಲ್ಲ ವರ್ಷಿಣಿ? ಇವಳೇ ನಮ್ಮ ಹುಡುಗಿ,
ಫೇಸ್ ರಿವೀಲ್ ಮಾಡ್ಬೇಡ.
ಇವಳ ಹೆಸರು ಲೇಖನ ಅಂತ. ನನ್ನ ತಂಗಿ ಮಗಳು, ನಮ್ಮಮ್ಮನ ಚಿಕ್ಕಮ್ಮನ ಮಗಳು ಮಗಳು ನನಗೂ ಮಗಳು. ಇವಳದೇ ಹಾಫ್ ಸ್ಯಾರಿ ಫಂಕ್ಷನ್ ಇರೋದು ಇವತ್ತು. ಸೊ ಹಂಗ ಅವರಪ್ಪ ಎಲ್ಲ ಅಲ್ಲಿಂದ ಊರಿಂದನೇ ಎಲ್ಲ ರೆಡಿ ತಂದಿದ್ದಾರೆ ಆಲ್ರೆಡಿ, ಬ್ಯಾಂಗ್ಳೂರಿಂದನೇ.
ಬ್ಯಾಂಗ್ಳೂರಿಂದ. ಏ ಬರೋ ಡಬ್ಬವ ಎಲ್ಲ ಒಬ್ಬರೇ ಮಾಡ್ಬೇಕು ನೀನು ಏನು ಹೊಂದುತ್ತಾ ಇಲ್ಲ.
ನೋಡಿ, ಇನ್ನು ಪೂಜೆಗೆ ಏನು ರೆಡಿ ಎಲ್ಲ ರೆಡಿ ಮಾಡಿದ್ದಾರೆ, ಬಟ್ ಇನ್ನೂ ಐನಾರು ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಇದೆಲ್ಲ ತಿಂಡಿ ತಂದಿದ್ದಾರೆ ಅವರಪ್ಪ. ಇದರಲ್ಲಿ ಏನೇನೋ ಬಾಕ್ಸಲ್ಲೆಲ್ಲ ಏನೇನೋ ಇದೆ, ಆಮೇಲೆ ತೋರಿಸ್ತೀನಿ. ನಮ್ಮ ಅಜ್ಜಿ ಚಿ- ಉಪ್ಪಿಟ್ಟು ಮಾಡ್ತೈತೆ. ಅಂದರೆ ಇವಾಗ ಸದ್ಯ ತಿಂಡಿಗೆ ಹೊಟ್ಟೆ ಹಸಿತಾ ಇದೆ ಇವನಿಗೆ. ಇವನೇ ಇದ್ದಾನಲ್ಲ, ಇವನೇ ದೊಡ್ಡ, ಇವನಿಗೆ ಅರ್ಜೆಂಟಾಗಿ ಈಗ ಹೊಟ್ಟೆ ಹಸಿತಿರೋದು. ನನ್ನ ಮಗಳಂತೂ ನನ್ನ ಮಕನೇ ನೋಡ್ತಾ ಇಲ್ಲ. ಊರಿಗೆ ಬಂದ್ಬಿಟ್ರೆ ಆಗೋಯ್ತು ಅವಳು, ನನ್ನ ಕಡೆ ತಿರ್ಗೋದೇ ಇಲ್ಲ. ಸೊ ಇವತ್ತಿಗೆ ಟ್ವೆಲ್ ಡೇಸ್ ಕಂಪ್ಲೀಟ್ ಆಗಿರೋದ್ರಿಂದ ಏನೇನು ಐನಾರು ಬರ್ತಾರಲ್ವ, ಅದಕ್ಕೋಸ್ಕರ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಐನಾರು ಬಂದಿಲ್ಲ, ವೆಯ್ಟ್ ಮಾಡ್ತಿದ್ದಾರೆ. ಆಲ್ರೆಡಿ ಏಯ್ಟ್ ಓ ಕ್ಲಾಕಿಗೆ ಬರ್ತೀನಿ ಅಂತ ಹೇಳಿದರು, ಕರ್ಕೊಂಬರಕ್ಕೆ ಅಂತ ಹೋಗಿದ್ದಾರೆ. ಹಂಗಾಗಿ ಮಾರ್ನಿಂಗು ನ್ಯೂಟ್ರಿಷನ್ ಬ್ರೇಕ್ಫಾಸ್ಟ್ನ ಯೂಸ್ ಮಾಡೋದು ನಾವು ಅಲ್ವಾ ಜ್ಞಾನ್ವಿ? ನಿಮಗೆ ಶೇಕ್ ಅಂದರೆ ಇಷ್ಟನಾ? ತಗೊಳ್ಳಿ ನೋಡೋಣ, ಹೆಂಗೆ ಕುಡಿತೀರಾ ಕುಡೀರಿ. ನಾನೇ ಇಲ್ಲಿ ನೋಡಿ.
ಇಡಬೇಕು ಕೊಬ್ಬರಿ. ಕೊಬ್ಬರಿ ಹೋಳ್ ಮಾಡಿ
This is our ಮನೆ ಗಡಿಯಾರ.
ಇಷ್ಟು ಇದಕ್ಕಿಡು ಸಾಕು.
ಏನತ್ತೆ ಅದು?
ಚಕ್ಲಿ.
ವೇದಿತಾ ಆಲ್ರೆಡಿ ತಿಂತಿದ್ದಾಳೆ.
ಇದು ದೊಡ್ಡ ಚಕ್ಲಿ.
ಇದು ಕಡಲೆ, ಇದು ಏನು ಗೊತ್ತಾ, ಕಡಲೆ ಬಿಸಿದುಂಡೆ ಅದು, ಮದ್ದೂರೊಡೆ.
ಕಡಲೆ ಉಂಡೆ. ಇದು ನಿಪ್ಪಟ್ಟು. ಏ ನಿಪ್ಪಟ್ಟಲ್ಲ, ಇದು ಮದ್ದೂರಡೆ ಇದು. ಇದು ದೊಡ್ಡ ಚಕ್ಲಿ.
ದೊಡ್ಡ ಅಂದರೆ ಅದ್ರೆಲ್ಲ ಹೆಸರು ಗೊತ್ತಿಲ್ಲ, ಅವ್ರು ಸುಮ್ಮನೆ ಹೇಳ್ತಿದ್ದಾರೆ.
ಇದು ಕೋಡ್ಬಳೆ.
ಇದು ಕೋಡ್ಬಳೆ.
Then ಇದು ಏನೋ ಸ್ವೀಟ್ ಗೊತ್ತಿಲ್ಲ, I don't know name.
ಏ ಸ್ವೀಟ್ ಅಲ್ಲ ಅದು.
ಇದಕ್ಕೆ ಇಡ್ಬೇಕ್ರಿ. This is ರವೆ ಉಂಡ.
ಒಂದು ಸ್ವಲ್ಪ ಆಲ್ರೆಡಿ ರೆಡಿ ಮಾಡಿದ್ದಾರೆ. ಇದೆಲ್ಲ ಅವ್ರ ಅಪ್ಪ ಅಜ್ಜಿ ತಂದಿದ್ದಾರೆ ಊರ ಬ್ಯಾಂಗ್ಳೂರಿಂದನೇ.
ತುಪ್ಪ ಹಾಕಿದೆ ಅಂತೆ. ರವೆ ಉಂಡೆ. ಇರು, ಇಡ್ಬೇಕು.
ಮೋಮೋಸ್ ಮೋಮೋಸ್.
ರೆಡಿ ಮಾಡ್ತಿದ್ದಾರೆ.
It's not momo. ಯಾಕೆ ಬೇಕಾ ತಿನ್ರಿ, ಅದು ತಿನ್ರಿ, ಚೆನ್ನಾಗಿರ್ತದೆ.
ಇವನ್ ತರಲೆ ತಮ್ಮ, ಇವಳು ತರಲೆ ತಂಗಿ.
ಸಾಕು.
ಹಿಂದೆಗಡೆ
ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ.
ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ. ಹಲೋ ಪರಬ್ರಹ್ಮಶ್ರೀ ಪರಮಾತ್ಮ ದೇವತಾಂ ದೇವಿ ಗಾಯತ್ರಿ ಚ ಧಾಂ. ಓಂ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂರ್ ಓಂ ಭುವಃ ಓಂ ಸುವಃ ಓಂ ಮಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ.
ಇವ್ರು ನಮ್ಮ ಮಾಮ. ಹಾಯ್ ಮಾಡು, ಹಾಯ್ ಮಾಡು ಮಾಮ. ಹಿಂಗೆ ಹಾಯ್ ಮಾಡಬೇಕು. ಹಾಯ್ ಮಾಡು ಯಶು, ಹಾಯ್ ಮಾಡು ವರ್ಷ. ಸನ್ನಿ, ಪ್ರವೀಣ ಹಾಯ್ ಮಾಡು. ಅವ್ನು ಬಟ್ಟೆ ಬಿಚ್ಕೊಂಡು.
ಕುಂಕುಮಚರಣಂ ಸಿಂಧೂರಚರಣಂ ಸಮರ್ಪಯಾಮಿ. ಭೋಗದ್ರವ್ಯ ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ಧೂಮದಿವಾಜಪುಷ್ಪಾಣಿ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಗಂಧ ಪುಷ್ಪ ಧೂಪದಿ ಸಕಲಾರಾಧನೆ ಸ್ವಸ್ಥಂ ಅಸ್ತು. ಪೂಜೆ ಮಾಡ್ರಿ ನವಗ್ರಹ ಎಲ್ಲ ಪೂಜೆ ಮಾಡಿಬಿಡಿ. ಸದ್ಯೋ ಜಾತಮಪದ್ಯಾಮಿ ಸದ್ಯಾತಾಂ ನಮಃ. ಭವೇ ಭವೇ ನಾಥೇ ಭವಸ್ಸದೇಂತೆ ಸ್ವಸ್ತಿ ಶತಮಾನಂ ಭವತಿ ಹಿತೇಂದ್ರಿಯೇ ಆಯುಷ್ಯೇಂದ್ರಿಯೇ ಪ್ರತಿಷ್ಠತಿ.
ಅತ್ತೆ ಮಾಡ್ತಾನೆ ಅತ್ತೆ ಮಾಡ್ರಿ ಇಬ್ರು ಆಗೋಗುತ್ತೆ.
ಇಷ್ಟ ದೇವತಾ ಕುಲದೇವತಾ ಸದಾ ಕುಂಕುಮಾಂಧಾರಯಾಮಿ.
ನಾನು ವಿಡಿಯೋ ಮಾಡ್ತೀನಿ ಮಗನೇ, ಫೋಟೋ ತೆಗಿ ನೀನು.
ಅಕ್ಷತಾಂ ಸಮರ್ಪಯಾಮಿ. ಅಲ್ಲೇ ಹೂ ಕೊಡಿ ಎಲ್ಲದಕ್ಕೂ. ಫಸ್ಟ್ ಎಲ್ಲರೂ ಒಂದು ಹೂವು ಹಾಕಿ, ಆಮೇಲೆ ಒಂಬತ್ತು ಹೂ ಬರಬೇಕು. ಫಸ್ಟ್ ಆಗ್ಬಿಟ್ಟು ಇದು ಕೊಟ್ಟು ಆಮೇಲೆ ದಾನ ಮಾಡಿ ಎಲ್ಲರೂ ಮಾಡ್ಕೊಂಬರ್ಬೇಕು.
ಬರ್ರಮ್ಮ, ಏ ಇಲ್ಲಿ ಬರ್ರಿ, ಇಲ್ಲಿ ಪೂಜೆ ಮಾಡಿ ಬರ್ರಿ.
ಎಷ್ಟು ಕೆಲಸ ಆಗುತ್ತೆ. ನಾವು ಎಲ್ಲ
ಬರ್ಲಿ ಕಣ.
ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಮಾಡ್ತಾರೆ, ಎಂಬತ್ತು ವರ್ಷ ಇವಾಗ ಎಂಬತ್ತು ವರ್ಷ ಆರೋಗ್ಯ ಕೊಟ್ಟಿದ್ದಾರೆ.
ಊದ್ಗಡ್ಡೆ ಇಟ್ಕೊಳ್ಳಿ. ಪೂಜೆ ಮಾಡ್ಲಿ.
ಶುದ್ಧೋಪಹಾರ ಗಂಧದ್ವಾರ ನಾಲ್ಕು ಕಡೆ ಕರ್ಪೂರ ಹಚ್ಚಿಟ್ಬಿಡಿ ಕೊನೆಗೆ.
ಹಾ, ಲಾಸ್ಟ್.
ಆಮೇಲೆ ಒಂಬತ್ತು
ಕಲ್ಲು
ಎಲ್ಲರೂ ಬಂದು ಪೂಜೆ ಮಾಡಿ.
ಕರ್ಗಕ್ಕೂ ಏನೋ.
ಇದೆಲ್ಲ ನಿಧಾನ ಕಣ, ಎಲ್ಲ ಭಗವಂತ ನಿಧಾನ ಕ್ರಮ. ನಮ್ಮದು ಯಾವತ್ತೂ ಅಷ್ಟೇ, ಬಂದ ಮೇಲೆ ಕ್ರಮ ಕ್ರಮಬದ್ಧವಾಗಬೇಕು, ನಿಧಾನ ಆಗಬೇಕು.
ಏವಮ್ಮ, ಕೂತ್ಕೊಳ್ಳಿ ಮಾಚ.
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಶ್ಚರ ರಾಹವೇ ಕೇತವೇ ಶ್ರೀ ನವಗ್ರಹ ದೇವತಾಭ್ಯೋ ನಮಃ.
ಯಶು, ಒಬ್ರು ಫೋಟೋ ತೆಗೀರಿ, ಒಬ್ರು ವಿಡಿಯೋ ಮಾಡ್ರಿ.
ಎಲ್ಲ ಪೂಜೆ ಮಾಡಿ ಒಂಬತ್ತು ತಗೊಂಡು ಎಲ್ಲರಿಗೂ ಒಂದು ಎಲ್ಲ ರೆಡಿ ಆಯ್ತಾ?
ಹಾ. ಹಾ, ಆಯ್ತು.
ಮತ್ತೆ ಅಲ್ಲಿ ಇನ್ನೊಂದು ಎರಡು
ನೈವೇದ್ಯಕ್ಕೆ ಇಟ್ಟಿದ್ದೀರಾ?
ಸರಿ ಭವಿ.
ಇದಾವೆ, ಇನ್ನೂ ಎರಡು ಇದಾವೆ.
ಅದೇ ಒಂದೇ ಸಾಕೆ ಇದಕ್ಕೆ ಏನಾರು ಮಾಡಿದ್ದೀರಾ? ಮಾಡಿದ್ರೆ ಇಟ್ಟುಬಿಡಿ.
ಏನು ಮಾಡಿಲ್ಲ.
ಆಗಿದ್ದೆ ಆಯ್ತು, ಕೇಳುವಂತ ಕೇಳ
ಇಲ್ಲ, ಏನು ಮಾಡಿಲ್ಲ ನಾವು. ಹಾ ಹಾ.
ಎಲ್ಲ ಆಯ್ತು.
ಅರ್ಶಿನ ಕುಂಕುಮ
ಬೆಂಗಳೂರು ಕ್ಯಾನ್ಸಲ್ ಮಾಡಿದ ಕಣವ.
ಹಾ.
ಹೋಗೋಕ್ಕಾಗಲ್ಲ ಅಂತ
ನಾನು ಐದೇ ಆರು, ಆಮೇಲೆ ನಿನ್ನೆ ಗೊತ್ತಾಯ್ತಲ್ಲ.
ಆರು ಗಂಟೆ ನನಗೆ ಹೊಟ್ಟೆ ನೋವು ಬಂದ್ಬಿಡ್ತಲ್ಲ, ಸಿಕ್ಕಾಪಟ್ಟೆ ಎಂತಪ್ಪ ಮಾಡೋದು ಅಂತ ಮಾಡಿ.
ಹಾ.
ನಾನು ಎದ್ದಿದ್ದೆ ಲೇಟು.
ಹಾ.
ಇವ್ರು ಬಂದಾಗಿಂದ ನಾನು ಸ್ನಾನನೇ ಮಾಡಿ ಆಮೇಲೆ ಸ್ನಾನ ಮಾಡ್ಕೊಂಡು ಬಂದೆ.
ಗಂಟೆಗೆ ಅಂತ ಹೇಳಿದ್ನಲ್ಲ, ಎಲ್ಲ ಊರಲ್ಲಿ ಒಬ್ಬ ಹೋಗ ನೋಡ್ಕೊಂಡು ಬರೋದಿದ್ದೆ.
ವೇದಿತ ಬಾ ಹಿಡ್ಕ.
ತಾಯಿ ಹೋಗಿದ್ದವಳು ಎರಡು ತಿಂಗಳಿದ್ದ ಅಲ್ಲಿ ಮತ್ತೆ ಮತ್ತೆ ಬಂದು ಬಿಟ್ಟು
ಹಾ
ಹೇಮಮ್ಮ ಮಾಡಿಲ್ಲ.
ಮಾಡ್ಕೊಂಡು ಒಬ್ಬಂಟಿರ ಕಷ್ಟ. ಒಂಬತ್ತಕ್ಕೆ ಬರ್ಬೇಕು ಎಲ್ಲರೂ.
ಆಯ್ತಾ ನಿಮ್ದು ಪಾಪ ಪೂಜೆ? ಬರ್ರಿ.
ಬಾರೆ.
ಅಮ್ಮ तू पूजा कर जा अजब पूजा कर जा.
ಇನ್ನಕ
ಹಾ.
ಏಯ್
ಆಯ್ತು.
ಆಯ್ತಾ?
ಎಷ್ಟು ವರ್ಷ ನಾವು
छुट्टा तुझ्या करते नहीं आज पकले।
ಅದು ಗೊತ್ತಾಯ್ತು. ಹಾಂ ಹಾಂ ಹಾಂ,
हम्म चल।
ಅವತ್ತು ಅದು ಗೊತ್ತಾಗಲಿಲ್ಲ ಬಿಟ್ಟಿದ್ದೆ.
हम्म चल।
ಯಾಕೆ ಅಮ್ಮ ಕಾಡ್ರಸ್? ಯಾಕಪ್ಪ?
ए तू रखा इतने ना मुंह को खाए तो अब चाकी ए चाकी दे ना।
ಅಲ್ಲಿ ಹೋಗಿ ನಾನು ಬಂದರೆ ಯಾವತ್ತೂ ಅಷ್ಟೇ. ಯಾರು ಬಿಟ್ಟು ಯಾರು ಬರೋದು? ಎಲ್ಲ ಎಲ್ಲ ಕೆಲಸಗಳು ಬಿಟ್ಬಿಡಿ, ನಿಮ್ಮ ಜನಕ್ಕೆ ಮಾತ್ರ
ಆಂಟಿ, ಯಾವಾಗ ಬಂದ್ರಿ? ಶಾರದಾ ಒಬ್ರು ಆಸೆ ಪಿಂಡಲ್ ಅಂತ ಕಾಡಿತ್ತಲ್ಲ.
ತಡಿ, ಇನ್ನೊಂದು ಹಾಕೋಣ.
ಬಿಟ್ಬಿಡತ್ತ.
ಇನ್ನು ಯಾರು?
ವೇದಿತಾ.
ಆಗಿದೆ ಆಗಿದೆ.
ಅಚ್ಚು, ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ಆಗಿದೆ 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 ಆಗಿದೆ.
ಅವ ಹಣ್ಣಿನ ತೆಗಿತಾನೆ ಇಲ್ಲ.
ಇಲ್ಲಿ ಅಲ್ಲಿ ಹಿಂದೆಗಡೆ ಹಿಡ್ಕೊಂಡು ಒಂಚೂರು ಹಿಂದೆಗಡೆ ಹಿಡ್ಕೊ.
ಇಲ್ಲ, ನನ್ನ ತೆಗಿತಿಲ್ವೇನೋ?
ನೋ.
ಇಲ್ಲ ಇಲ್ಲ, ನೀನು ನೀನು ಬರಲ್ಲ, ಕೈ ಬರುತ್ತೆ ಅಷ್ಟೇ.
ಹೌದಾ? ಓಕೆ ಆಯ್ತು.
ಹಿಂದೆಗಡೆ ಹಿಡ್ಕ.
ಇಲ್ಲಿ ಇಲ್ಲ,
ಹಾಂ ಹಾಂ, ಓಕೆ, ಅಷ್ಟೇ ಅಷ್ಟೇ ಬಾ.
ನೀನು ಅಲ್ಲಿ ನೋಡಬೇಡ, ಕ್ಯಾಮ್ರಾ ನೋಡ್ತೀಯಾ? ನೋಡು.
ತಡಿ ತಡಿ ತಡಿ.
ಅವ ಅಣ್ಣ ಹೆಂಗೆ ಹೇಳುತ್ತೆ ಹಂಗೆ ನೋಡು.
ಅವ್ನು ತೆಗಿತಿಲ್ವ ಅಂತ ಬಿಡು.
ಈ ಕಡೆ ನೋಡಿ ನೀನು, ಇಲ್ಲಿ ಇಲ್ಲಿ ಆ ಕಡೆ.
ನನ್ನ ನೋಡು.
ಇಲ್ಲಿ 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 ನೋಡು, ಜಾಸ್ತಿ ಮೇಲೆ.
ತೆಗೀರಿ, ಮತ್ತೆ ತೆಗಿತಾರೆ ಫೋಟೋಗ್ರಾಫರ್ಗೇನು.
ಇಲ್ಲಿ ಮುಂದೆ. ಹಾಂ, ಈ ಕಡೆ ಈ ಕಡೆ ನೋಡಿ.
ಸ್ಮೈಲ್ ಮಾಡಬೇಕು ನೋಡು, ಮಕ ಉದಿಸ್ಕೊಂಡ್ ಪಾದಿಸ್ಕೊಂಡು ನಿಂತ್ಕೋಬಾರ್ದು.
ಚೂರು
ಕಲ್ಪನಾ ಕೈ ನಿಂದ ಫೋನು.
ಇಲ್ಲಿ ಅಕ್ಕ ಕ್ಯಾಮ್ರಾ ನೋಡುತ್ತಿಲ್ಲ.
ಇವ್ರು ಅರ್ಧ ಅವರ್.
ಈ ಕಡೆ ನೋಡಿ ಎಲ್ಲ.
ಭೀಮಲಿ.
ಹಂಗೆ ಒಂದು ಫೋಟೋ ತೆಗಿ ವರ್ಷ.
ಹಾಗೆ ರೀ, ಈ ಕಡೆ ನೋಡಿ ಇಲ್ಲಿ. ನಿಮ್ಮಕ್ಕೆ ಇಲ್ಲಿ ಈ ಕಡೆ ಕ್ಯಾಮ್ರಾ.
ಗುಂಡ ನಿದ್ದೆ ಬಂದೈತು, ಊಟ ಶಾರ್ಟೇಜು.
ವಿಡಿಯೋ ಮಾಡ್ತಿದ್ಯಾ?
ಅಲ್ಲೇ. ಹ್ಮ್. ಏ, ಶೈಲು ಅಣ್ಣ ಕರೀರಿ. ಬಾರಣ್ಣ, ಸುವರ್ಣ ಕರ್ ಬರ್ತಾವ. ಅಮ್ಮ ಬಾರಮ್ಮ. ಭವ್ಯ, ಇನ್ನೂ ಒಬ್ರು ಬರ್ಬೋದು.
Thank you so much for watching my YouTube channel. Next ವ್ಲಾಗಲ್ಲಿ ಸಿಗ್ತೀನಿ. Bye bye, see you.